ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಮಗುಗೆ ಮೊಸರು ಕೊಡ್ಬೋದಾ, ಕೊಡ್ಬೋದಾದ್ರೆ ಯಾವ ತಿಂಗಳಿಂದ ಕೊಡೋಕೆ ಸ್ಟಾರ್ಟ್ ಮಾಡಬೇಕು, ಕೆಮ್ಮು ನೆಗಡಿ ಕಫ ಆದಾಗ ಮೊಸರು ಕೊಡ್ಬೋದಾ, ಇದರಿಂದ ಏನ್ ಪ್ರಾಫಿಟ್ ಇದೆ, ಅಂದ್ರೆ ಇದರಿಂದ ಏನ್ ಲಾಭ ಇದೆ ಅನ್ನೋದನ್ನೆಲ್ಲ ಇವತ್ತು ಡಿಸ್ಕಸ್ ಮಾಡೋಣ. ಸೊ ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ರೆ, ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಎಲ್ಲೂ ಸ್ಕಿಪ್ ಮಾಡ್ದಲೆ ಕಂಪ್ಲೀಟ್ ವಿಡಿಯೋನ ನೋಡಿ. ಮೊದಲನೇದು, ನಿಮ್ಮ ಮಗುಗೆ ಮೊಸರು ಕೊಡ್ಬೋದಾ ಅನ್ನೋದಾದ್ರೆ ಖಂಡಿತವಾಗೂ ಕೊಡ್ಬೋದು. ನಿಮ್ಮ ಮಗುಗೆ 7 ತಿಂಗಳು ತುಂಬಿದ ತಕ್ಷಣನೇ ಈ ಮೊಸರನ್ನ ಕೊಡ್ಬೋದು. ಸೊ ಈ ಮೊಸರು ಕೊಡೋದ್ರಿಂದ ಏನೆಲ್ಲ ಲಾಭ ಇದೆ ಅಂತ ನೋಡೋದಾದ್ರೆ, ಮೊದಲನೇದು, ಈ ಮೊಸರಿನಲ್ಲಿ ಕ್ಯಾಲ್ಸಿಯಂ ಮತ್ತೆ ಫಾಸ್ಫರಸ್ ಅನ್ನೋ ಕಂಟೆಂಟ್ ಇರುತ್ತೆ. ಸೊ ಇದರಿಂದ ನಿಮ್ಮ ಮಗುವಿನ ಮೂಳೆ ಅಥವಾ ಮಸಲ್ಸ್ ಆಗಿರ್ಬೋದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ, ಮತ್ತೆ ಹಲ್ಲುಗಳು ಬರುವಾಗ ಕೂಡ ತುಂಬಾ ಗಟ್ಟಿಯಾಗಿ ಬರ್ತಾ ಇರುತ್ತೆ. ಸೊ ಇದಲ್ದಲೆ ಈ ಮೊಸರಿನಲ್ಲಿ ವಿಟಮಿನ್ ಇ ಮತ್ತೆ ಜಿಂಕ್ ಅನ್ನೋ ಕಂಟೆಂಟ್ ಇರುತ್ತೆ. ಇದರಿಂದ ನಿಮ್ಮ ಮಗುವಿನ ಚರ್ಮ ಸಾಫ್ಟ್ ಆಗೋದಿರ್ಲಿ ಅಥವಾ ಗ್ಲೋ ಆಗೋದಾಗ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದನ್ನ ನಾವು ಎಕ್ಸ್ಟರ್ನಲಿ ಆಗಿ ಮಗುಗೆ ಯೂಸ್ ಮಾಡ್ಬೋದು. ಅಂದ್ರೆ ಸ್ವಲ್ಪ ಮಗುಗೆ ಸ್ನಾನ ಮಾಡಿಸುವಾಗ ಮೊಸರು ತಗೊಂಡು ಮಸಾಜ್ ಮಾಡೋದ್ರಿಂದ ನ್ಯಾಚುರಲ್ ಆಯಿಲ್ ಕಂಟೆಂಟ್ ಸಿಗುತ್ತೆ ಮಗುಗೆ. ಸೊ ಅವಾಗ ಮಗುವಿನ ಚರ್ಮ ಜಾಸ್ತಿ ಹೊತ್ತು ಮಾಯಶ್ಚರೈಸ್ ಆಗಿರುತ್ತೆ. ಸೊ ಇದು ನಿಮ್ಮ ಮಗುವಿನ ಚರ್ಮ ಕೂಡ ಸ್ವಲ್ಪ ಗ್ಲೋ ಆಗಕ್ ಸ್ಟಾರ್ಟ್ ಆಗುತ್ತೆ. ಸೊ ಇಂಟರ್ನಲಿ ಮತ್ತೆ ಎಕ್ಸ್ಟರ್ನಲಿ ಕೂಡ ನೀವು ಈ ಮೊಸರನ್ನ ಯೂಸ್ ಮಾಡ್ತಾ ಬರ್ಬೋದು. ಮೂರನೇದು, ಈ ಮೊಸರನ್ನ ನೀವು ಕಂಟಿನ್ಯೂ ತಿನ್ನೋದ್ರಿಂದ ನಿಮ್ಮ ಮಗುವಿನ ನಿದ್ದೆ ಪ್ರಮಾಣ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಅಂದ್ರೆ ಕೆಲವೊಂದ್ ಮಕ್ಕಳು ಎದ್ದು ಮಧ್ಯೆ ಮಧ್ಯೆ ಎದ್ದು ಕಿರಿಕಿರಿ ಮಾಡ್ತಾ ಇರ್ತಾರೆ. ಸೊ ಅದೆಲ್ಲ ಆಗೋದಿಲ್ಲ. ನಾಲ್ಕನೇದು, ನಿಮ್ಮ ಮಗುಗೆ ಯಾವುದೇ ರೀತಿ ಹೊಟ್ಟೆ ಸಂಬಂಧಿತ ತೊಂದ್ರೆ, ಅಂದ್ರೆ ಗ್ಯಾಸ್ ಆಗಿರ್ಬೋದು, ಹೊಟ್ಟೆ ನೋವು ಆಗಿರ್ಬೋದು, ಇದೆಲ್ಲ ಆಗ್ತಾ ಇತ್ತು ಅಂದ್ರೂ ಈ ಮೊಸರನ್ನ ಕೊಟ್ರೆ ಮೊಸರಿನಿಂದ ಸಾಲ್ವ್ ಆಗುತ್ತೆ. ಅಂದ್ರೆ ನಿಮ್ಮ ಮಗುಗೆ ಡಯೇರಿಯಾ ಆದಾಗ ಅಥವಾ ಲೂಸ್ ಮೋಷನ್, ಬೇದಿ ಜಾಸ್ತಿ ಆದಾಗ ಸೊ ಈ ಮೊಸರಿನಿಂದ ಸಾಲ್ವ್ ಆಗುತ್ತೆ. ಅಂದ್ರೆ ಡಯೇರಿಯಾ ಆದಾಗ ಕೂಡ ನಿಮ್ಮ ಅದು ಮಗುವಿಗೆ ಡಯೇರಿಯಾ ಕಡಿಮೆ ಆಗ್ತಾ ಬರುತ್ತೆ. ಈ ಮೊಸರಿನಲ್ಲಿ ಲ್ಯಾಕ್ಟಿಕ್ ಆಸಿಡ್ ಇರುತ್ತೆ. ಈ ಲ್ಯಾಕ್ಟಿಕ್ ಆಸಿಡ್ ನಿಮ್ಮ ಮಗುವಿನ ದೇಹಕ್ಕಾಯ್ತು ಅಥವಾ ಲ್ಯಾಕ್ಟೋಬೆಸಿಲಸ್ ಅನ್ನೋ ಬ್ಯಾಕ್ಟೀರಿಯಾ ಕೂಡ ನಿಮ್ಮ ಮಗುವಿನ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಸೊ ಇದಿಷ್ಟು ಮೊಸರಿನಿಂದ ಆಗೋ ಲಾಭಗಳು. ಸೊ ಈಗ ಕೆಮ್ಮು ನೆಗಡಿ ಕಫ ಆದಾಗ ಈ ಮೊಸರನ್ನ ಕೊಡ್ಬೋದಾ ಅಂತ ಕೇಳೋದಾದ್ರೆ ಬೇಡ. ಈ ಸಮಯದಲ್ಲಿ ಮಗುಗೆ ಯಾವುದೇ ಕಾರಣಕ್ಕೂ ಮೊಸರನ್ನ ಕೊಡಕ್ ಹೋಗ್ಬಾರ್ದು. ಬಟ್ ಕೆಲವೊಂದ್ ಸಮಯದಲ್ಲಿ ಇದನ್ನೆಲ್ಲ ಕೊಡೋದ್ರಿಂದ ಏನೂ ತೊಂದರೆ ಆಗೋದಿಲ್ಲ. ಬಟ್ ಕೆಲವೊಂದು ಮಕ್ಕಳಿಗೆ ದೇಹ ಪ್ರಕಾರ ನೋಡೋದಾದ್ರೆ ಸ್ವಲ್ಪ ಕಫ ಆಯ್ತು, ನೆಗಡಿ ಹೆಚ್ಚಾಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹಾಗಾಗಿ ಅಂತ ಸಮಯದಲ್ಲಿ ಸ್ವಲ್ಪ ಮೊಸರನ್ನ ಕೊಡೋದೇ ಇರೋದು ಒಳ್ಳೇದು. ನಿಮ್ಮ ಮಗುಗೆ ಮೊಸರು ಕೊಡುವಾಗ ನೀವು ಸ್ವಲ್ಪ ವಿಷಯಗಳನ್ನ ನೀವು ತಿಳ್ಕೊಬೇಕಾಗತ್ತೆ. ಏನು ಅನ್ನೋದಾದ್ರೆ, ಯಾವಾಗ್ಲೂ ನೀವು ನ್ಯಾಚುರಲ್ ಆಗಿ ಅಂದ್ರೆ ಮನೇಲೆ ನೀವು ಮಾಡಿರ್ತೀರಲ್ಲ ಅಂತ ಮೊಸರನ್ನ ಕೊಡ್ತಾ ಬನ್ನಿ. ಈ ಪ್ಯಾಕ್ಡ್ ಮೊಸರೆಲ್ಲ ಕೊಡೋದಾದ್ರೆ ಅದರಲ್ಲಿ ತುಂಬಾ ಪ್ರಿಸರ್ವೇಟಿವ್ಸ್ ಇರುತ್ತೆ, ಮತ್ತೆ ಅದು ಪೌಡ್ರಿಂದ ಮಾಡಿರ್ತಾರೆ, ಮತ್ತೆ ಪ್ರಿಸರ್ವೇಟಿವ್ಸ್ ಕೂಡ ತುಂಬಾ ಆಡ್ ಮಾಡಿರ್ತಾರೆ. ಸೊ ಮನೇಲೆ ಮಾಡಿದ್ನ ಕೊಡೋದ್ರಿಂದ ಅದ್ರಲ್ಲಿರೋ ಲ್ಯಾಕ್ಟೋಬೆಸಿಮಸ್ ಬ್ಯಾಕ್ಟೀರಿಯಾ ಇರುತ್ತಲ್ಲ, ಸೊ ಅದು ಮಗುವಿಗೆ ಡೆವಲಪ್ಮೆಂಟ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಅದು ನೀವು ಹಾಲಲ್ಲಿ ಎಪ್ಪಾಕಿ ಮಾಡಿರೋ ಮೊಸರಲ್ಲಿ ಮಾತ್ರ ಇರುತ್ತೆ. ಸೊ ಮೊಸರಿನಿಂದ ನಿಮ್ಗೆ ಲಾಭ ಸಿಗ್ಬೇಕು ಅಂದ್ರೆ ಮನೆಯಲ್ಲೇ ಮಾಡಿರೋ ಮೊಸರನ್ನೇ ಕೊಡ್ತಾ ಬನ್ನಿ. ಮತ್ತೆ ಯಾವಾಗ್ಲೂ ರೂಮ್ ಟೆಂಪರೇಚರ್ ನಲ್ಲಿರೋ ಮೊಸರನ್ನ ಕೊಡಿ. ಈಗ ಫ್ರಿಜ್ ಅಲ್ಲಿ ಇಟ್ಟಿರ್ತೀರ ಮೊಸರನ್ನ, ಅದನ್ನ ಡೈರೆಕ್ಟ್ ಆಗಿ ಕೊಡಕ್ ಹೋಗ್ಬಾರ್ದು. ಈ ತಂಪಾದ ಮೊಸರನ್ನ ಕೊಡೋದ್ರಿಂದ ಬೇಗ ಕೋಲ್ಡ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಇನ್ ಕೇಸ್ ನೀವೇನಾದ್ರೂ ಫ್ರಿಜ್ ಅಲ್ಲಿ ಇಟ್ಟಿದ್ದೀರಾ ಅಂದ್ರೆ ನಿಮ್ಮ ಮಗುಗೆ ಕೊಡೋಕ್ಕಿಂತ ಅರ್ಧ ಗಂಟೆ ಮುಂಚೆ ಅಥವಾ 1 ಗಂಟೆ ಮುಂಚೆ ಹೊರಗಡೆ ಇಟ್ಟು ಕೊಡಿ. ಕೆಲವೊಂದು ಮಕ್ಕಳಿಗೆ ತುಂಬಾ ಮೊಸರು ಕೊಡೋದ್ರಿಂದನೂ ಅಲರ್ಜಿ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿಮ್ಮ ಮಗುಗೆ 1 ಸ್ಪೂನ್ 2 ಸ್ಪೂನ್ ಕೊಟ್ಟು ನೋಡಿ, ಏನು ಅಲರ್ಜಿ ಆಗಿಲ್ಲ ಅಂತ ಅಂದ್ರೆ ನೀವು ಅದನ್ನ ಕಂಟಿನ್ಯೂ ಮಾಡಿ. ನೆಕ್ಸ್ಟ್, ನೀವು ಯಾವ್ದೆಲ್ಲ ರೀತಿಯಲ್ಲಿ ಮೊಸರನ್ನ ಕೊಡ್ಬೋದು ನಿಮ್ಮ ಮಗುಗೆ ಅನ್ನೋದಾದ್ರೆ, ಈ ಮೊಸರನ್ನ ಮಾಡ್ಬೋದು ನೀವು, ಅದನ್ನ ಮಾಡಿ ಕೊಡಿ. ಅಥವಾ ಯಾವ್ದಾದ್ರು ಫ್ರೂಟ್ ಆಗಿರ್ಬೋದು, ಅಥವಾ ಪ್ಯೂರಿಸ್ ಮಾಡಿರ್ತಾರಲ್ಲ, ಸೊ ಆ ಪ್ಯೂರಿಗೂ ಕೂಡ ನೀವು ಮೊಸರು ಆಡ್ ಮಾಡಿ ಕೊಡಿ. ಸೊ ಅವೇ ಈಗ ಹಂಗ್ ಮಾಡೋದ್ರಿಂದ ಈ ಪ್ಯೂರಿ ಆಗ್ಲಿ ಮೊಸರು ಆದ್ರಾಗ್ಲಿ ಎರಡು ನಿಮ್ಮ ದೇಹಕ್ಕೆ ಸೇರುತ್ತೆ. So in case summer season ಆಗಿದ್ರೆ, ಅಂದ್ರೆ ಬೇಸಿಗೆಯಲ್ಲಿ ನೀವು ಲಸಿ ಮಾಡಿ ಕೊಡಿ. ಸ್ವಲ್ಪ ಬೇಕು ಅಂದ್ರೆ ಶುಗರ್ ಹಾಕಿ, ಜಾಸ್ತಿ ಶುಗರ್ನ ಹಾಕಕ್ ಹೋಗ್ಬೇಡಿ. ಆ ಶುಗರ್ ನಿಮ್ಮ ಮಗುವಿನ ದೇಹಕ್ಕೆ ಒಳ್ಳೇದಲ್ಲ. ಸೊ ಈ ತರ ಮಾಡೋದ್ರಿಂದ ಮಗು ಎಂಜಾಯ್ ಮಾಡ್ಕೊಂಡು ತಿನ್ನುತ್ತೆ. ಸೊ ಕೆಲವೊಂದ್ ಬಾರಿ ನೀವು ಮಗುಗೆ ಡೈರೆಕ್ಟ್ ಆಗಿ ಬಟ್ಲಿಗೆ ಹಾಕೊಡಿ ತಿನ್ನೋದಕ್ಕೆ. ಸೊ ಕೆಲವೊಂದ್ ಸಂದರ್ಭದಲ್ಲಿ ಮಗು ಹಾಲು ಇಷ್ಟಪಡ್ತಾ ಇರಲ್ಲ. ಸೊ ಅಂತ ಸಮಯದಲ್ಲಿ ಈ ಮೊಸರು ತಿಂದ್ರೂ ಸಾಕಾಗುತ್ತೆ. ಸೊ ಇದಿಷ್ಟು ಬಂದ್ಬಿಟ್ಟು ಮೊಸರಿನಿಂದ ಮಗುವಿಗೆ ಏನೇನ್ ಲಾಭ ಅನ್ನೋದ್ರ ಬಗ್ಗೆ ಮಾಹಿತಿ. ಈಗ ನಾನು ಕೊಟ್ಟಿರೋ ಮಾಹಿತಿ ನಿಮ್ಗೆಲ್ಲರಿಗೂ ಉಪಯೋಗ ಆಗುತ್ತೆ ಅನ್ಕೊಂತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.